ಬತ್ತೀಯಾ? ಬಾಯ್, ಟಾಟಾ. ಗಾಯ್ಸ್, ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇನು ಇಲ್ಲ ಕೆಲಸ, ಕಾಲೇಜ್ ಇಲ್ಲ, ಕಾಲೇಜೇನಿಲ್ಲ, ಕ್ಲಾಸು ಇಲ್ಲ. ಸ್ಪೋರ್ಟ್ಸ್ ನಡೀತೈತಲ್ಲ, ಅದಕ್ಕೋಸ್ಕರ ಸ್ಪೋರ್ಟ್ಸ್ ನೋಡೋಣ. ನಮ್ಮ ಹುಡುಗರು ವಾಲಿಬಾಲ್ ಐತೆ ಇವತ್ತು, MBA department ಅವ್ರದ್ದು. ಮತ್ತು ಇನ್ನು ಕಬಡ್ಡಿ ಬೇರೆ ನಡೀತೈತೆ. ವಾಲಿಬಾಲು ಕಬಡ್ಡಿ ಎಲ್ಲ ನೋಡ್ಕೊಳ ಅಂತ ಬಂದಿದ್ದೀನಿ ಒಬ್ಬನೇ. ಇವಾಗ ಕರೆಕ್ಟಾಗಿ 11 ಗಂಟೆ, 10:30ಗೆ ಬಂದು ಮನೆ ಬಿಟ್ಟೆ, 11 ಗಂಟೆ ಬಂದಿದ್ದೀನಿ. ನಮ್ಮ ಹುಡುಗರೆಲ್ಲ ಗೇಮ್ ನೋಡ್ತಾವ್ರೆ, ನಾನು ಇನ್ನು ಇವಾಗ ಬಂದೆ. ಇನ್ನು ಮುಗಿಸ್ಕೊಂಡು ನಾಷ್ಟ ಗೀಷ್ಟ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು, ಗೊತ್ತಿಲ್ಲ ಮುಂದೆ ಏನಾಗ್ತದೆ ಅಂತ. ಅಲ್ಲಿ ಅವರೇ ಹುಡುಗರು ಕುಶಾಲ, ಸುದೀಪ ಎಲ್ಲ. ಕಿರಣ ಬಂದಿಲ್ಲ. ಕಿರಣಂಗೇನೋ ಸ್ವಲ್ಪ ಫ್ಯಾಮಿಲಿ ಕಡೆಯಿಂದ ಕೆಲಸ ಬಂದ್ಬಿಟ್ಟಿದೆ, ಫ್ಯಾಮಿಲಿ ಕೆಲಸ ಬ್ಯುಸಿ ಆಗ್ಬಿಟ್ಟವನೇ. ಅದೇನೋ ಕೆಲಸ ಐತೆ ಅರ್ಜೆಂಟು, ಅವ್ನು ಬಂದಿಲ್ಲ. ನಮ್ಮ ಹುಡುಗರು ಅವರಿಬ್ಬರು. ಗೈಸ್, ವಾಲಿಬಾಲ್ ನೋಡೋಣ ಅಂತ ಬಂದಿದ್ದು. ಇಲ್ಲಿ ನೋಡ್ರಿ, ನಮ್ಮ MBA ಅವ್ರದ್ದು ಎಲ್ಲರೂ ನೋಡ್ರಿ, ಖೋಖೋ ಸ್ಟಾರ್ಟ್ ಆಗೈತೆ. ಅಬ್ಬೆ ಪಾರಿ ನನ್ನ ಮಕ್ಳ ಥರ ಇಬ್ರು ಕೂತಿದ್ದೀವಿ. ಊಟ ನೋಡೋಣ ಅಂತ.
ಚೆನ್ನಾಗಿರುತ್ತೆ ಇವತ್ತು MBA ಅವ್ರ ಮ್ಯಾಚ್ ನೋಡಿ.
ನೋಡ್ರಿ, ಯಾರು ಬಂದಿಲ್ಲ ನಮ್ಮ ಹುಡುಗರು.
ಆಲ್ಮೋಸ್ಟ್ ಎಲ್ಲ ಹೊಡಿತಾರೆ.
ಎಲ್ಲ ಕೈ ಕೊಟ್ಬಿಟ್ಟು ಇಬ್ಬರೇ ಬಂದಿದ್ದೀವಿ. ಎಲ್ಲರೂ ಹುಡುಗ ಹುಡುಗಿ ಜೊತೆ ಕೂತವ್ರೆ, ನಾವು ಇಬ್ಬರೇ ಕೂತಿದ್ದೀವಿ ಇಲ್ಲಿ ನಾಯಿ ಕೂತಂಗೆ.
ನಮ್ಗೆ ಯಾರು ಇಲ್ವಲ್ಲ, ಅದಕ್ಕೇನೆ.
ಏ, ನಿನಗವ್ರೆ, ನನಗಿಲ್ಲಪ್ಪಿ.
ಸುಮ್ಮನೆ ಕತೆ ಹೊಡಿಬಾರ್ದು ಅಪ್ಪಾಜಿ. ಯಾಕೆ?
ಯಾಕೋ ಇವಾಗ ಇದೊಂದು ನಮ್ಮ ಕೊಕ್ಕ ನೋಡ್ಕೊಂಡು ಹೋಗ್ತಿದ್ದಂಗೆ ಸೀದಾ ಊಟಕ್ಕೆ ಹೋಗ್ಬೇಕು, ಹೊಟ್ಟೆ ಸೀದಾ ಅಲ್ಲೇ.
ವಾಲಿಬಾಲ್ ಮ್ಯಾಚ್ ಆಯ್ತು, ಅದನ್ನು ನೋಡ್ಕೊಂಡು ಆಮೇಲೆ ಊಟಕ್ಕೆ ಹೋಗೋದು.
ಇಲ್ಲ, ಇದೊಂದು ಮ್ಯಾಚ್ ನೋಡೋಣ ಬರ್ರಿ, ನಮ್ಮವ್ರು ಹೆಂಗಾಡ್ತಾರೆ ಅಂತ. ಒಂದು ಯಾವ್ದೋ ಆದ್ರೆ ಕ್ಲಿಪ್ ಹಾಕ್ತೀನಿ ಬರ್ರಿ. ಇವಾಗ ಗುರು ಶಿಷ್ಯರು ಫಿಲಮ್ ತೋರಿಸ್ತೀನಿ ಒಂದು ರೌಂಡು. ಇವಾಗ ಇದು ನಡೀತಾ ಇದೆ, ಏನು ಟಾಸು. ಐಸ್ ವಾರ್ಮ್ ಅಪ್ಪು. ಇವನು ಯಾವನೋ ಸೈಡ್ ಏ ಬ್ರೋ, ಸೈಡ್ ಬರಮ್ಮ ಸ್ವಲ್ಪ.
ಗುರು ಗುರು, ಒಂಚೂರು ಸೈಡ್ ಬಾ ಗುರು.
ಇಲ್ಲಾಂದ್ರೆ ಬುದ್ಧಿ ಎದ್ ಬರ್ತಾನೆ ಇವಾಗ, ಬಾರ್ಸ್ತಾನೆ ಇವನು ಒಂದೆರಡು. ಬರ್ಸ್ತಿಲ್ಲ. ಏಯ್, ಕೊಟ್ಟೆ ಬಿಟ್ರೆ ನಿನ್ನ ನಂಗೆ ಒದ್ದೆ ಕೊಟ್ಟು ಕಳ್ಸ್ಬಿಡ್ತಾರೆ.
ಕೊಟ್ಟ ಬಿಡ್ತೀನಿ, ಹೇಳು ಹೇಳೋ ಮಚ್ಚಿ, ಕೊಟ್ಟ ಬಿಡು.
ನೋಡ ನಡಿಯಕ್ಕಾಗಲ್ಲ ಇವನ.
ಎಷ್ಟು ಆರಾಮಾಗಿ ಆಡ್ತಾವ್ ನೋಡು.
ಏ, ನೆನ್ನೆ ಹೆಂಗ್ ಹೊಡ್ದ ಗೊತ್ತನೋ? ಗೈಸ್, ಖೋಖೋ ಸೋತೋಗ್ಬಿಟ್ರು, ನೋಡೋಕ್ಕಾಗಲಿಲ್ಲ ಕಣ್ಣಿನ, ಅದಕ್ಕೆ ಎದ್ ಬಂದ್ಬಿಟ್ಟು. ಇವಾಗ ವಾಲಿಬಾಲ್ ನೋಡಕ್ ಹೋಗ್ತಾ ಇದೀವಿ. ಇವರೇ ನಮ್ಮ ಟೀಮು, ಇವರೇ ನಮ್ಮ ಟೀಮ್. ನೋಡ್ಕೊಂಡು ಗೆದ್ರೆ ಸೋತ್ರೆ ಮನೆ ಕಡೆಗೆ ಸೀದಾ.
ಹೊಡಿಲ್ಲ ಹೊಡೆಯಲ್ಲ ಹೊಡೆಯಲ್ಲ.
ಏ, ಆ ಲಾಸ್ಟ್ ಪಾಯಿಂಟ್ ಕಣಲೆ ಮಂಗ.
ಲಾಸ್ಟ್ ಪಾಯಿಂಟಾ?
ಹಾ, ನೋಡಿ ಇವಾಗ.
ನಿಂಗ್ ಬೈಯಕ್ ಶುರು ಮಾಡ್ದ ಅಂದ್ರೆ ಮಂಜ ಲಾಕ್ ಶುರು ಮಾಡ್ದ ಅಂತ.
ಹಾ, ಬಿಡ, ಮುಗ್ದಾಯ್ತು.
ಮಂಜ ವಿಡಿಯೋ ಮಾಡ್ಬೇಕಾದ್ರೆ ಪಾಯಿಂಟ್ ಬರ್ಲಿ.
ಅಷ್ಟೇ, ಚೆಕ್ಔಟ್ ಕ್ಯಾನ್ಸಲ್ ಮಾಡು.
ಥೋ. ಏಯ್ ಬಿಡ, ನೆಕ್ಸ್ಟ್ ಈ ಹೊಡೆದ ಒಂದು ಪಾಯಿಂಟ್ ಅಲ್ವಾ?
ವಾಪಸ್ ವಾಪಸ್ ಕಟ್ ಮಾಡು, ಕಟ್ ಮಾಡು.
ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಬಾಯ್ ಕಟ್ ಮಾಡ್ತೀನಿ.
ಏಯ್, ನೆಕ್ಸ್ಟ್ ಪಾಯಿಂಟ್ ರೆಡಿ ಇರ್ತೀನಿ. ಆ ಒಳ್ಳೆ ಒಳ್ಳೆ ಫಿನಿಶ್ ಆಗ್ಲಮ್ಮ.
ವಿಜಲ್ ಹೊಡೆಯಕ್ ರೆಡಿ ಇರೋಣ.
ಹಾ, ನೀನು ಹೊಡಿತೀಯಣ ಹರ್ಷ, ನಿಂಗೂ ಬರಲ್ಲ.
ಅಷ್ಟ್ರಲ್ಲಿ ಪೂರ್ತಿ ಪಾಯಿಂಟ್ ಹೋಯ್ ಕಿವಿನೇ ಬಿಡ, ಮುಗ್ದಾಯ್ತು. Last point. ಓ ಗಾಯ್ಸ್, ಕಾಲೇಜೆಲ್ಲ ಮುಗಿಸಿ ಮನೆ ಬಂದಿದ್ದಾಯ್ತು. 4 ಗಂಟೆಗೆ ಬಂದು ಮನೆಗೆ ಬಂದ್ಬಿಟ್ಟು ಅದೇನೋ ತಲೆ ಕೆಟ್ಟಂಗೆ ಆಗೋಯ್ತು. ರೋಡ ಗಾಡಿ ನೋಡ್ಕೊಂಬರಕ್ಕಾಗಲಿಲ್ಲ.
ಹ್ಞೂ,
ತಲೆ ನೋಕಿದ್ಕೊಂಡು ಮುಡ್ಕಣ ಯಾಕೋ.
ನಾನು ಕರ್ಕೊಂಡೋಗಿ ರೋಡ್ಕೊಂಬತ್ತಿಲ್ವಾ?
ಆ ತಲೆಗೆಲ್ಲ ಕೂದಲು ಎಣ್ಣೆ ಹಾಕಕ್ಕಾಗಲ್ವಾ?
ಮರಿ ಹೋಗಲ್ಲ ಬರವ.
ಬಾಲಿ ತಲೆಗೆ ಎಣ್ಣೆ ಹಾಕಿ ತಲೆಗೆ ಹೋಗ್ತೀನಿ.
ನಂಗೆ ಗೋಸ್ಕೊತೀನಿ.
ನಡಿ ತಿರ್ಗಾ ಸ್ಪೆಟ್ರು ಹೊಸದಂಗ್ ಬಿಟ್ಟು ಇದನ್ನೇ ಕಂಡಿದ್ದು ಅರ್ಧಾಗಿರದ ಬಿಚ್ಚಸಿದೆ ಬತ್ತಾಸ್ಕೊಳ್ಳ.
ಅಯ್, ನಾನು ಹೊಲ್ತಕ್ ಪಲ್ತಕ್ ಇದೇ ಇಕ್ಕೊಂಡೋಗ್ಬೇಕು.
ಏಯ್ ತೈ ಬೆಂಕಿಗೆ ಸ್ಪೆಟ್ರಿಗೆ ತೈ ಬೆಂಕಿಗೆ ಇಕ್ಕಲ್ವೇ.
ಏ, ನಾನು ಈ ಹೊಲ್ತಕ್ ಪಲ್ತಕ್ ಇದೇ ಇಕ್ಕೊಂಡೋಗ್ಬೇಕು.
ಗೈಸ್ ನೋಡ್ರಿ, ಇವತ್ತು ರೋಡಲ್ಲಿ ಚಿನ್ನ ಸರ ಸಿಕ್ಕದೆ, ಯಾರ್ದು ಅಂತ ಗೊತ್ತಿಲ್ಲ, ಕಮೆಂಟ್ ಮಾಡ್ರಿ ಸಿಕ್ಕಿದ್ರೆ.
ಕುಡಿಲ್ ಬಿಲ್ಲದ ಲೇಬಲ್ಲು. ಇಲ್ಲಿ ನೋಡ್ರಿ, ನನ್ನ ತಂಗಿ ನಮ್ಮ ಅಮ್ಮಂಗೆ ಚಿನ್ನದ ಸರ ಕೊಡ್ಸೋದ್ ಬಿಟ್ಟು ಮೀಶೋದಾಗೆ 200 ರೂಪಾಯಿ ಬುಕ್ ಮಾಡೋಳಿ. ಅಗಳ ಅದು ಹೆಂಗಮ್ಮ ಇಷ್ಟದಾಗೋಯ್ತು.
ಹ್ಞೂ.
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ
ಕಳ್ಸಿದಿಲ್ಲಿ. ಹ್ಞೂ.
200 ರೂಪಾಯಿ ಸರ ಬುಕ್ ಮಾಡೋಳೆ ನೋಡ್ರಿ ಇಲ್ಲಿ.
ಅದಾ?
ಮಾಂಗಲ್ಯ ಸರನ ಇದು?
ಹ್ಞೂ, ನಾ ಸೋಪಿಂದು ಅಂತಿದ್ದೆ ಕಣವ.
ಮಾಂಗಲ್ಯ ಸರನಾ?
ಹ್ಞೂ.
ನೋಡ್ರಿ, 200 ಎಷ್ಟು, 230 ರೂಪಾಯಿ ಸರ ಅಂತೆ. ತಳಮ್ಮ ಚಿನ್ನದ್ದು ಮಡಿಕ ಹಾಕ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ಹ್ಞೂ ಹ್ಞೂ.
ಚಿನ್ನ ಹಾಕೊಂಡು ಇದು ಮಾಡ್ತಾ ಇರೋ. ಇವ್ ನೋಡಿ, ತಲೆಗೆ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡ್ತೀನಿ ಬಾ.
ನಾನು ಹಾಕತ್ತೀನಿ.
ಇಲ್ಲೇ ಏನು ಸಮಾಚಾರ ಇವತ್ತು ಸ್ಪೆಷಾಲಿಟಿ?
ಏನಿಲ್ಲ, ಮಸೊಪ್ಪು ಮುದ್ದೆ.
ಅಲ್ಲ, ತಿರ್ಗಾ ಹೊಸ ಬಟ್ಟೆ ಕೊಡ್ಸಿ, ನೀವು ಯಾವ ಹಳೆ ಬೇಕೊಂಡಿದ್ದೀಲಿ?
ಯಾವ ಚೇಂಜ್ ಮಾಡ್ತದಲ್ಲ ಬರೀ.
ಯಾವ ಚೇಂಜ್ ಮಾಡೋದು?
ಚೈನ್ ಮಾಡನ್ ತಗೊಂಡಿದ್ದ ಅನ್ಕ ಎಲ್ಲ ಎಲ್ಲ ಚೇಂಜ್ ಮಾಡೋಕ್ಕಾಗ್ತದ ಗೈಸ್. ಯಾವ ಒಂದು ಎರಡು ಜೊತೆ ಆಗಿಲ್ಲ, ಒಂದು ಚೇಂಜ್ ಮಾಡ್ಬೇಕಂತ ಎಕ್ಸ್ಚೇಂಜು. ಅದಕ್ಕೆ ಕಾಯಂಗ್ ಗೊತ್ತಲ್ಲ, ಏನಾದ್ರು ಮಾಡ್ಕೊಂಡು ನಡಿಯೇ.
ಏನು ಮಾಡಲ್ಲ.
ಮ್ಯಾಗಿ, ಚುರುಮುರಿ ಚುರುಮುರಿ ಮಾಡ್ತಿ?
ಕ್ಯಾರೆಟವ ಮಾಡೋ.
ಕ್ಯಾರೆಟವಾ? ಹಾಂ, ಚುರುಮುರಿ ಚುರುಮುರಿ ಸ್ಟಾಲ್ ಇವತ್ತು, ಚುರುಮುರಿ ಸ್ಟಾಲ್ ಗಾಯ್ಸ್. ಇವತ್ತು ನಮ್ಮ ಮನೆಗೆ ಇವತ್ತಿನ ವ್ಲಾಗ್ ಇದೆ ವ್ಲಾಗು ಚುರುಮುರಿ ಮಾಡೋದು. ನನ್ನ ತಂಗಿ ಹೆಂಗ್ ಚುರುಮುರಿ ಮಾಡ್ತಾಳೆ ಅಂತ ತೋರಿಸ್ತೀನಿ ಬರ್ರಿ, ಸಖತ್ತಾಗಿ ಮಾಡ್ತಾಳೆ ಗಾಯ್ಸ್. ಇವಾಗ ನೋಡ್ರಿ, ನಮ್ಮ ಅಮ್ಮಂಗೆ ಹೆಂಗ್ ಬಾಡಿಸ್ತೀನಿ ಅಂತ.
ಲೇ,
ತಲೆಗೆ ಎಣ್ಣೆ ಹಾಕಿ ತಲೆ ಒಸ್ಕೊಂಡಿಲ್ಲ, ಕೂದಲೆಲ್ಲ ಹೆಂಗಾಗಿದೆ ಅಂತ ಇವಾಗ ರೆಡಿ ಮಾಡ್ತೀನಿ ನೋಡ್ರಿ ನೈಸಿಗೆ. ನನ್ನ ಅಮ್ಮಂಗೆ ಇವತ್ತು ಒಳ್ಳೆ ಹೇರ್ ಮಾಡ್ತೀನಿ ಬರ್ರಿ. ನಾನು ಮಾಡೋ ಹೇರ್ ನೋಡಿರಂತೆ ನಮ್ಮ ಅಮ್ಮಂಗೆ ಹೆಂಗೆ ಇರ್ತದೆ ಅಂತ. Hair style, hair style.
ನೀನು ಯಾಕೆ ಎಷ್ಟೆಲ್ಲ ಮಾಡ್ಬೇಡ ನಂಗೆ ಸುಮ್ಮನೆ.
ಏಯ್, ಚೆನ್ನಾಗಿರ್ತದೆ ಹೇರ್ ಸ್ಟೈಲು.
ಏ, ನಂಗೆ ಬರ್ಕತ್ತಿದ್ವಲ್ಲ ಬರ್ಲೈ.
ನಾನು ಬಾಚ್ತೀನಿ, ನೀನು ಆ ಥರ ಕೋತ್ ಆಡ್ಬಾರ್ದು ನೀನು. ಹಿಂಗೆ ಸ್ವಲ್ಪ ಮುಂದೆ ಕೂತ್ಕೋಬೇಕು.
ಯವ್ವ, ಬರೀಲೇ, ನಂಗೆ ಹಾಕಿ ಚಚ್ಬೇಡ ನೀನು.
ಓ.
ಬರೀ ಬರೀ ಲೇ ಮರಿ, ಹಂಗೆಲ್ಲ ಹಾಕ್ಬಾರ್ದು ಲೇ, ಸಾಕು.
ನೀನೇ ಕೇಳ್ಕೊಂಡಿಬಿಟ್ಟು ನಾನು ಮಾಡ್ತಾ ಇಲ್ವ ಇಲ್ಲಿ ಮಸಾಜ?
ಅಯ್ಯೋ ಪಾಪ ಬಿಡದೈ.
ಹಿಂಗ್ ಮಾಡಿದ್ರೆ ತಲೆನೋವು ಓದ್ತಾ ಇದ್ರು, ಮೆದ್ಲೊಳಗೆ ಇಳಿತದ ಕೂದಲು. ಎಣ್ಣೆ ಇರೋ ನಿಮಿಷ ಇತ್ತು ಹಿಂಗೆ ಬಿಡು.
ಏನು ಅಲ್ಲನೇ ಆಗ್ತಿದ್ದಿ?
ಹಿಂಗ್ ಕೈ ಬಿಡು ಅಡಿಕೆ.
ಹ್ಞೂ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಇರೋ ನಿಮಿಷ, ಎಣ್ಣೆ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ ನಿನ್ಗೆ. ನಿನ್ಗೆ ಮಗಳು ಹಾಕಕ್ ಬರ್ಬಾರ್ದು, ಹಂಗ್ ಮಾಡ್ತೀನಿ ನೋಡು. ಜುಮ್ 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 ಮಾಡ್ತೀನಿ, ಜುಮ್ ಜುಮ್ ಇರು.
ಲೇ ಮರಿ ಬಿಡದೈ, ಇರೋ ಬರೋ ಕೂಲೆಲ್ಲ ಉದ್ರೋದು.
ಮಸಾಜ್ ಮಾಡ, ಮಸಾಜ್ ಮಾಡಿ ಹಂಗೆ ತೋರಿಸ್ತೀನಿ ನೋಡು.
ಹ್ಞೂ.
ಉದ್ರಲ್ಲ ಕಣೆ, ನೀನ್ ಕೂದಲು ಜಾಸ್ತಿ ಉದ್ರಲ್ಲ ನಿಂಗೆ.
ಹಾಂ, ಯಾಕೆ ಉದ್ರಲ್ಲ? ಎಲ್ಲ ಉದ್ರೋಗವೆ. ಅಯ್ಯಪ್ಪ ಅಯ್ಯಪ್ಪ.
ಬಿಡಮ್ಮ, ಬಿಡಮ್ಮ, ಆಯ್ತು ಬಿಡಮ್ಮ, ಆಯ್ತು.
ನಾಯಿ ನನ್ನ ಮಗನೇ ಬಿಡು, ನಾಯಿ ನನ್ನ ಮಗನೇ ಬಿಡು.
ತೋಮ್ ತಕತೈ ತೋಮ್ ತಕತೈ ತೋಮ್ ತಕತೈ. ತೈ ತಂಬ್ರಲ್ಲಿ ಒಂದು. ಅಯ್ಯೋ, ಕಿವಿ ವಾಲೆ ಶೇಟ್ ಏಟಾಗೋಯ್ತಲ್ಲ ನಿಂಗೆ. ಅಯ್ಯೋ, ದೂರಿ ದೂರಿ ದೂರಿ.
ಲೇ ಪಾಪ.
ಇರಮ್ಮ, ಇರೋ ನಿಮಿಷ. ನಾನು ಹಾಕ, ನಾನು ಹೇಳೋರು ಹಂಗಿರ್ಬೇಕು ಇವತ್ತಿದ್ದು, ಆಯ್ತಾ?
ಹ್ಞೂ.
ಗೈಸ್, ನಮ್ಮ ಅಮ್ಮನ ಎಷ್ಟು ಹೆಂಗೈತೆ ಕಮೆಂಟ್ ಮಾಡ್ರಿ. ಅದು ಕ್ಯೂರಿಂಗ್ ಆಗ್ಬೇಕು, ಸುಮ್ಮನಿರು. ನೋಡಿ ಹೆಂಗಿದ್ದಿ.
ಹ್ಞೂ ಹ್ಞೂ.
ಅಲ್ಲಲ್ಲ ಎಲ್ಲ ಹೆಂಗ್ಕಾಣ್ತಿ ಅಪ್ಪ ನಿಂಗೆ ಗೊತ್ತು ಬರಪ್ಪ ಅಮ್ಮನ ತಲೆನ. ಓಯ್, ಅದ್ಯಾಕೆ ಯಾವಾಗಲೂ ಸಿಡ್ಲು ಹೊಡ್ದಿರ ಅನ್ಕೊಂಡಿದ್ದೀನಿ ನಿನ್ನೆಯಿಂದ?
ಹೇಯ್, ಎಂತಿ ತಲೆ ಗಂಡ ಬಚ್ಚಬಾರ್ದು ಹೋಗ.
ಅಲ್ಲ, ಯಾಕೆ ನೆನ್ನೆ ಸಿಡ್ಲು ಹೊಡ್ದಿರೋ ಅನ್ಕೊಂಡಿದ್ದೀನಿ ಸೈಡಿಗೆ?
ಸುಮ್ಮನೆ.
ಯಾಕೆ ಏನಾದ್ರು ಯಾರು ಅಂದ್ರ? ಯಾರ ಏನಾದ್ರು ಅಂತ ಹೇಳು, ಬರ್ತೀನಿ, ತಲೆ ಕೆಡ್ಸ್ಕೊಂಬೇಡ. ಜಗಳಾಡ್ತಾರಮ್ಮ ನನಗೆ ಗೊತ್ತಿಲ್ದಂಗೆ. ಹಾ ಹೇಳಪ್ಪ, ಯಾಕಪ್ಪ ಹಿಂಗ್ ಕೂತಿದ್ದಿ, ಮಕ್ಕ ಹಿಂಗ್ ಮಾಡ್ಕೊಂಡಿದ್ದಿ? ಒಂದ್ಸಲಿ ಆಯ್ತು ನಗು ಹೋಲಿ. ಅಯ್ಯ ಮಕ ಒಳ್ಳೆ ಯಾವಾಗಲೂ ಹಿಂಗ್ ಮಾಡ್ಕೊಂಡಿದ್ದಿ. ಏನ್ ಬುದ್ಧಿ ಕಲ್ಸಿ ನಿಮ್ಮ ಯಜಮಾನ್ರಿಗೆ? ನಗ ಬರವಲ್ಲಮ್ಮ. ಹೇಳು ಒಂಚೂರು ನಗ್ರಿ ಏನು.
ನೀನು ಕಲ್ಸು.
ನಗ್ರಿ ಏನಮ್ಮ?
ನಾನು ಹೇಳಲ್ಲ.
ಸರಿ, ನಗ್ರಿ ಏನು?
ಹ್ಞೂ, ನಾನು ಹೇಳಲ್ಲ.
ಇನ್ನೇನು ಹೇಳ್ತಿ?
ನೀನು ಕಲ್ಸೋಗಿ ನೀನು.
ಆಯ್ತು ಆಯ್ತು, ಚುರುಮುರಿ ಮಾಡಿ ಇವಾಗ ಇಬ್ರಿಗೂ ರೆಡಿ ಮಾಡಿ ತಿನ್ಸೋಣ. ಇಬ್ರು ಲವರ್ ತಿನ್ಸ್ತಾರಲ್ಲ ಹಂಗೆ ಪಾರ್ಕ ಕೂತ್ಕೊಂಡು ತಿನ್ಸೋಣ ತಿನ್ಸೋಣ ಇವಾಗ ಇಬ್ರು, ಸರಿನಾ? ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ಗಾಯ್ಸ್, ಬರ್ರಿ ನೋಡ್ರಿ. ಇದಕ್ಕೆ ಎಲ್ಲ ಪಕ್ಕದಾಗ ಎಲ್ಲ ತಿನ್ಬಿಟ್ಟಿದ್ಯಂತೆ. ನಿಂಗೇನು ಸಿಗ್ಲ್ವಾ ಚಿಕ್ಕ ಮಕ್ಳು ತರ ನೀನೇನೆ?
ಯಾರ್ದಾ? ಹೋಗಲೇ, ನನ್ನ ಕಣ್ಣಾಗ ನೋಡಿಲ್ಲ.
ಚೋಚ ಚೋಚ ತಿನ್ಬಿಡಣಪ್ಪ. ತಿನ್ನಿ
ಏಯ್, ನೆಲದಾಗ ಕುಯ್ಬಿಡ್ಕಣ, ಏನೋ ಹಾಕ್ತಾರೆ ಅಡಿಗೆ.
ನೆಲ್ದಾಗೆಲ್ಲ ಅಲ್ಲಿರುವ ಅಲ್ಲಿ ಬಟಾಸು ಕುಯ್ಯಕ್ಕೆ. ಇದಕ್ಕೆ ಏನ್ ತರ್ಬೇಕು ಹೇಳಿದೆ, ಇನ್ನ ತರಿಸ್ತೀನಿ. ನಿಪ್ಪಟ್ ಬೇಕನೆ? ಚೋಚ ಅಂಗಡಿ ಕಾಸು ಕತ್ತಿದ್ದೀನಿ, ಎಲ್ಲ ಬೂಸ್ಟ್ ಹೊಡಿರ್ತಾವ ಹೂವು ನಮ್ಮೂರಾಗೆ. ಆಮೇಲೆ ನಿಪ್ಪಟ್ ತರ್ಸ್ಬೇಕಾ? ನಾನೇ ತಮ್ಮತ್ತೀನಪ್ಪ ಬೈಲಪ್ಪನಿಗೆ ಹೋಗಿ. ಬೈಲಪ್ಪಣ್ಣ ರಾಜ್ಕುಮಾರ್ ಒಂದ್ 20 ರೂಪಾಯಿಗೆ ಏನಪ್ಪ ಅದು ಕಾಂಗ್ರೆಸ್ ಕಳೆ ಬೀಜ.
ಯಾರ್ದು ಅಣ್ಣ ಸಾಲ್ಟ್ ಆಳ್ ಬಿಟ್ಟಲ್ಲ.
ಅವ್ನು ಸುಜಾನ ನಾನು ಬರಲ್ಲ.
ಅಣ್ಣ, ನಾನು ಆ ಕಡೆ ಹೋಗ್ತೀನಿ.
ಏ ಆ ಸುಜಾನ ಪಜಾನ ನೀನ್ ಸಾಲ ಕೊಟ್ಬಿಟ್ಟು ನಮಗೆ ಕೇಳಂಗಿಲ್ಲ.
ಸಾಲ ಅಲ್ಲ ಕಣ,
ಅಣ್ಣ, ನನಗೆ ಕೊಟ್ಬಿಡು.
ಹಾ ಪೇಟಿಎಂ ವರ್ಕಾತಿಲ್ಲ ಅಂದೆ ಮಾಡ್ತೀನಿ ಫೋನ್ ಅವನಿಗೆ.
ಪೇಟಿಎಂ ವರ್ಕ್ ಆಗ್ತಿಲ್ಲ ಅದಕ್ಕೆ.
ಒಂದ್ 20 ರೂಪಾಯಿ ಕಾಂಗ್ರೆಸ್ ಕಳೆ ಬೀಜ, ಒಂದ್ 5 ನಿಪ್ಪಟ್ಟು, ಹಂಗೆ ಸಣ್ಣ ಚೋಚ ಜಲ್ ಪಟ್ಟಂತ ಕಟ್ಟು. ಬೂಸ್ ಗೀಸ್ ಹೊಡೆದವೇನ ಆಮೇಲೆ ತಂದು 6 ತಿಂಗಳಾಗಿರ್ತೀನಿ.
ಏ ಹೊಸ ಮಾಲಮ್ಮ, ಫ್ರೆಶ್ ಮಾಲು ಯಾವತ್ತಾದ್ರು ನೋಡಿದ್ಯಾ ನಮ್ಮ ಅಂಗಡಿಲಿ?
ಹಾ ತಂದು 3 ತಿಂಗಳಾಗಿರ್ತದೆ. ಆಮೇಲೆ ಕವರ್ ಕಟ್ ಮಡಗಿರ್ತಿ.
ಹ್ಞೂ, ತಿಂದ್ ನೋಡಮ್ಮ, ತಿಂದ್ ನೋಡ್ ಕಸ್ಬಿಡಪ್ಪ.
ತಿನ್ ಕೆಮ್ಲು ಪಮ್ಲು ಹತ್ಕೊಂಬಕಲ್ಲ, ಹೊಡಿಕೊಂಬತ್ತೀನಿ ಬಡಿಗೆ. ಭಟ್ರೆ, ಏ ಭಟ್ರೆ, ನಿಪ್ಪಟ್ಟು ಸಿಗ್ಲಿಲ್ಲ, ಕಾಂಗ್ರೆಸ್ ಕಡೆ ಬೀಜ ಚೋಚ ನೀನು ಮಿಕ್ಸು.
ಓಹೋ, ಇವಾಗ ಚೋಚ ಹತ್ರ ಕಲ್ಗೋಯ್ತು.
ಇಷ್ಟಕ್ಕೆ 20-30 ರೂಪಾಯಿ ಚೋಚ ಕಣ ನೀವು ನೋಡಮ್ಮ.
ಹಾಂ, ನಮ್ಮೂರಲ್ಲ.
30 ರೂಪಾಯಿ. ನಮ್ಮೂರಲ್ಲಿ.
ನೀವೇನಿದು ಕಾಂಗ್ರೆಸ್ ಕಡಲೆ ಬೀಜನೂ ಇವ.
ಹಾಂ ಕಾಂಗ್ರೆಸ್ ಕಡೆ ಬೀಜ ಚೋಚ ಫುಲ್ ನೀಟಾಗಿ ಮಾಡ್ತೀರ ಮರೆ.
ಹ್ಞೂ
ಅರ್ಧಿ ಪರ್ದೆ ಎಲ್ಲ ಇವತ್ತು ಇಷ್ಟೇ ನೀಟಾಗಿರ್ತದೆ ಡೈಲಿ.
ಹ್ಞೂ ಹ್ಞೂ.
ಇಷ್ಟೇ ನೀಟಾಗಿ ಮಾಡ್ತೀವಿ ಡೈಲಿ. <laughs> ಇನ್ನ ಕುಯ್ ಕಡೆಯವ್ರು ಎಷ್ಟೊತ್ತು ಮಾಡೋದು ನೀನು? ಅಯ್ಯ ಹೋಗಪ್ಪ. ತೈ ಪಾಶ ಕೊಯ್ಯಿ ನೋಡೋಣ. ಈರುಳ್ಳಿ ಎಷ್ಟು ಪಾಶ ಕೊಯ್ತಿ ನೋಡೋಣ.
ಕೈಗೆ ಕುಳ್ಕೊಳ್ಳಿ.
ಹಿಂಗೇನ ಕೊಯ್ಯೋದು? ಅಯ್ಯ ಬರಲೇ, ಈರುಳ್ಳಿ ಕೊಯ್ ಕೊಡು. ಹೆಣ್ಮಕ್ಳು ಕಲಿಯೋದು ಇದನ್ನ ಬುಜ್ಜಿ ಬರಲೇ ಬತ್ತ್ಯಾ ಬಿಡ್ಲಾ ಕರ್ಕೊಂಬರ್ಲಿ ಅವಳನ್ನ, ಕರ್ಕೊಂಬರಲಿ. ಇಬ್ರು ಫೈಟಿಂಗ್ ಆಡ್ರಿ ಹೇಳ್ತೀನಿ. ಇಟ್ಕೊಂಡು ರುಬ್ಬ ರುಬ್ಬ ಅವಳಿಗೆ
ಏ ಸುಮ್ಮನೆ ಬರೀ, ಏಕ ತಗ್ಲಿಸ್ಕೊಂಡಾರು.
ಮೆರಲಿ. ನಿಂಗೆ ಅಕ್ಕಂಗೆ ಹೆಲ್ಪ್ ಮಾಡ್ತೀಯ ಇಲ್ವೋ ಹೇಳು, ತಿನ್ನಕ್ ಮಾತ್ರ ಬತ್ತಿ ಬಾ. ಅವಕ್ಕೆ ಅದ್ಮೇಲೆ ಸ್ವಲ್ಪ ಎಲ್ಲ ನೀಟಾಗಿ ಸೊಪ್ಪು ಎಲ್ಲ ಸೇರಿಸಿ ನೋಡೋದು.
ನಾವು ಓದ್ತದೆ ಕಲ್ಸಲ್ಲ.
ಈರುಳ್ಳಿ ಎಷ್ಟು ಚೆನ್ನಾಗಿ ಕುಯ್ತಾಳೆ, ನೀನು ಕುಯ್ ಕಲಿ ಬಾ ನೀನು ಹೆಣ್ಣುಡ್ಗಿ. ಅದು ಕರೆದೆಲ್ಲ ಕುಯ್ದಕ್ಕೆ ಅದೇನೋ ಮಾಕಡೆ ಒಂಥರ ಇದು ಈರುಳ್ಳಿ ಮೇಲೆ ಅದೇಂತರ ಫಂಗಸ್ ಥರ ತೊಳೆದ.
ಏನು? ಏನಿಲ್ಲ.
ಹೊಡಿ ಹೊಡಿ ಹೊಡಿ. ಇಷ್ಟೇ ನಾನು ಇದಂಗೆ ಕುಯ್ಯ ನೀನು. ಅಯ್ಯ ನಿನ್ನ ಭಟ್ರ ಹೆಂಗೆ ಹೊಡಿತಾರೆ ನೋಡಿದ್ದೇನು? ಚಕ್ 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 ಅಂತ ಹೊಡಿಬೇಕು.
ಬಟ್ರ್ ಚಾಕ ಈ ಚಾಕ.
ಚಾಕ ತಾಂಬರ್ಬೇಕಾಯ್ತು ಚೆನ್ನಾಗಿರೋದ. ಆ ಮುಂದಡೆ ಎಲ್ಲ ಸಿಕ್ಕೊಳ್ಳಿ, ಅದೇನೋ ಕೊಬ್ಬರಿ ಪೊಬ್ರಿ ಎಲ್ಲ ಸಿಯಕ್ಕೆ ಹೋಗಿ ಬಸ್ಸರಿ ಕೊಬ್ಬರಿ ಸಿಸ್ತಿ ಈರುಳ್ಳಿ. ಗಾಯ್ಸ್, ನಾಳೆಗೆ ನನ್ನ ತಂಗಿ ಮೊಟ್ಟೆ ಕೋಳಿ ಸಾರು ಮಾಡಿ ತೋರಿಸ್ತೀನಿ ಬರ್ರಿ. ನೆಕ್ಸ್ಟ್ ಲೆವೆಲ್ ಮಾತ್ರ ತಿಂದರಂತೂ ಕರ್ಕೋತಾರೆ. ನಾಳೆಗೆ ನಮ್ಮ ಅಮ್ಮ ಊರಾಗಿರಲ್ಲ, ಅಣಗಿಸ್ಕೊಂಡು ಅಣಗಿಸ್ಕೊಂಡು ತಿಂತೀನಿ ನೋಡಿ. ನಾಳೆಗೆ ನೀನು ಬರೋಷ್ಟಾಗ ಒಂದೇ ಒಂದು ತುಕ್ಕನ ಮಾಡೋದಲ್ಲ, ಎಲ್ಲ ಖಾಲಿ ಮಾಡ್ತೀನಿ.
ಹೋಗೋದಿಲ್ಲ, ಹೋಗೋದಿಲ್ಲ.
<laughs> ಮೊಟ್ಟೆ ಕೋಳಿ ತಿನ್ನೋಕ್ಕೋಸ್ಕರ ಹೋಗೋದಿಲ್ವಾ? ನೋಡ್ರಿ ಹೆಂಗೆ ನೋಡ್ತದೆ. ಗೈಸ್, ನಮ್ಮ ಅಮ್ಮ ನಮ್ಮ ಮನೆಗೆ ಅಡುಗೆ ಮಾಡೋದು ಬಿಟ್ಟು ಆಲೇ 4-5 ವರ್ಷ ಆಯಿತು ರೆಗ್ಯುಲರ್ ಆಗಿ. ಇನ್ನೇನು ತಾಯಿ ಫಸ್ಟ್ PUC ಇದ್ದಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದವಳು. ಅವತ್ತಿಂದ ಎಲ್ಲ ಅಪರೂಪಕ್ಕೆ ಒಂದ್ಸಲಿ, ತಿಂಗ್ಳಿಗೆ ಒಂದ್ಸಲ ಎರಡು ಸಲ ನಾವು ಏನಾದ್ರು ಹುಷಾರಿಲ್ಲ ಮನೆ ಕಂಡ್ರೆ, ಇಲ್ಲ ಅಂತ ಅಂದರೆ ಇವಳೇನೆ ಒಂದೇ ಒಂದು ಚೂರು ಅಡುಗೆ ಗ್ಯಾಸ್ ಹಚ್ಚಕನ ಹೋಗ್ತೀನಿ ನೀನು. ಥೂ, ಒಳ್ಳೆ ಬೆಳ್ಳಿ ಇದು ಬೇರೆ ತಂದ್ಕೊಟ್ಟವಳೆ ಚಿನ್ನ ಚೈನ. <laughs> ಬೇಗ ಬೇಗ ಜಲ್ದಿ ಜಲ್ದಿ ಪಟ್ ಪಟ್ ಅಂತ ಕೊಯ್, ಟೈಮ್ ಆಗ್ತದೆ. ಸ್ಟಾರ್ಟ್.
ಈಗ ಏ ನೀನೇ ಕೂತಿ.
ಗೈಸ್, ಇವಾಗ ಚುರುಮುರಿ ಮಾಡೋ ಪ್ರೊಸೀಜರ್ ಸ್ಟಾರ್ಟು. ನನಗೆ ಹಿಂಗೆ ಏನೇನು ಆಗ್ತದೆ ಅಂತ ಹೇಳ್ತೀನಿ. ಇದು ಕ್ಯಾರೆಟ್ ತುರ್ಕೊಂಡವಳೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ ಹಣ್ಣು, ಸೌತೆಕಾಯಿ. ಅದು 20 ರೂಪಾಯಿ ಚೋಚ, 30 ರೂಪಾಯಿ ಚೋಚ. ಮತ್ತು ಕಡಲೆಪುರಿ. ಇದು ಇದಕ್ಕೇನೇ ಅಂತೀರ ನೋಡ್ರಿ. ಇನ್ನೇಳು ಚುರುಮುರಿ ಮಾಡಕ್ಕಂತಾನೆ ಕಡಲೆಪುರಿ ಇದು ಡಿ ಮಾಡ್ಕೋಯ್ದೆ ಮನೆ ತೊಗೊಂಡಿದ್ದು. ಹೆಂಗೆ ನೋಡ್ರಿ, ಇದೇ ಥರ ಕಡಲೆಪುರಿ ತಗೊಂಡ್ರಿ ನೀವು. ಇದು ಬೇಗ ಇದಾಗಲ್ಲ, ಮೆತ್ತ ಮೆತ್ತಗಾಗಲ್ಲ ಅಲ್ವಾ ನೀನೇ?
ಯಾಕ ಬಿಸಿಲು ಮೆತ್ಕಾಗಲ್ಲ ಇವಾಗ. ಅಯ್ಯೋ, ಸಪ್ಪೆ ಆಗಲ್ಲ ಮರಿ ಪುರಿ.
ಉಪ್ಪಾಕಲ್ವಾ?
ಹೆಂಗೆ ಇರ್ಬೇಕು. ಅಪ್ಪ.
ಅಮ್ಮ ಬಂದಿತ್ತಲ್ಲ. ಓ, ಸಾಕು ಬಿಡಿ ಮೇಡಮ್ ಅವರೇ.
ನೀನು ಕೊಡಲ್ಲ ಬಿಡು, ನೀನು ಕಾಸು ಕೊಡಲ್ಲ ಅಂತಂದಿಲ್ವಾ?
ಅಯ್ಯೋ, ನನ್ಗೆ ಬೇಡ ಬಿಡು.
ಆಯ್ತು, ಕೈ ಯಾಕೈತೆ ನಿಂಗೆ?
ಏ, ರುಗ್ಬಸ್ಕೊಂಡು ಮಲಿಕಂಡೆ ಅಂದ್ರೆ ಬೇಳಾಡ್ಬೇಕು, ಅಮ್ಮ ಎದ್ದೋಳ್ ತಿನ್ನು, ಅಮ್ಮ ಎದ್ದೋಳ್ ತಿನ್ನು ಅಂತ.
ಆಯ್ತು, ಮನೆಗೆ ಹೋಗು. ಓ,
ಓ, ನೀನೇ ಡಿಮ್ಯಾಂಡ್ ಮಾಡ್ತಾರೆ ಅನ್ಕೊಂಡಿದ್ದ. ತಿನ್ನಂಗಿಲ್ಲ ತಿನ್ಬೇಕಲ್ಲ, ಇದ್ವತ್ತಾರ ಜಾಗ ಖಾಲಿ ಮಾಡಿ.
ಹಾಂ,
ಈರುಳ್ಳಿ ಯಾಕಂದ್ರೆ ಫಸ್ಟು.
ಶ್ರೇಷ್ಠ ಅಂತ. ಸೊ ಇದು ಏನು? ಈರುಳ್ಳಿ.
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ
ಅಮ್ಮ
ಏ, ಏನು ಕಾಪಟೆ ಹಾಕ್ತಿ ಬಿಡಲ್ಲ.
ಕಣಮ್ಮ,
ಹಾಂ,
ಅಮ್ಮ, ಉತ್ತರ ಕರ್ನಾಟಕ ಕಡೆ ಈರುಳ್ಳಿ ಏನಂತಾರೆ ಹೇಳು?
ಏನಂತಾರೆ?
ಉಳ್ಳಾಗಡ್ಡಿ.
ಉಳ್ಳಾಗಡ್ಡೆ, ಉಳ್ಳಾಗಡ್ಡೆ, ಉಳ್ಳಾಗಡ್ಡೆ.
ಉಳ್ಳಾಗಡ್ಡಿ. ಏನು ಎಷ್ಟು ಹಾಕೊಂಡ್ಲು
ಎರಡು ಈರುಳ್ಳಿ.
ಇವಾಗ? ಇವಾಗ ಏನು ಹಾಕಂತಾಳಮ್ಮ?
ಆಮೇಲೆ ಹುಳಿ ಟೊಮೊಟೊ.
ಅದಕ್ಕೆ ಏನಂತ ಹೇಳ್ತಾರೆ ಹಾಕಂಬೇಕಾರೆ?
ಟೊಮೊಟೊ.
ಅವಳೇನಂತಾಳೆ?
ಇನ್ನೇನಂತಾರೆ?
ಎಸ್ ಎಸ್
ಶ್ರೇಷ್ಠ ಅಂತ ಇದು ಹುಳಿ.
ಏನು
ಶ್ರೇಷ್ಠ ಅಂತ ಹುಳಿ.
ಶ್ರೇಷ್ಠ ಅಂತ ಉಳಿಯಲ್ಲ ಕಣಮ್ಮ, ಅದು ಟೇಬಲ್ ಸ್ಪೂನು.
ಹುಳಿ. ಟೇಬಲ್ ಸ್ಪೂನು ನನ್ನ ಕೈಲಿ ಹಾಕಲ್ಲ, ಚಮಚಾಗ ಹಾಕೋದು.
ಎಲ್ಲ ಹಾಕೊಂಬಿಟ್ಲಿ ಇವಾಗ.
ಎಲ್ಲ ಹಾಕ್ಬಿಟ್ಟು ಕಿವುಚ್ಬಿಡೋದು.
ಅಯ್ಯೋ,
ಈಗ ಕ್ಯಾರೆಟು.
ಎಷ್ಟು ಹಾಕಂತವಳೆ?
ಒಂದು ಮೂರು ನಾಲ್ಕು ತುರಿತಪ್ಪ.
ಸಣ್ಣ ಸಣ್ಣ
ಸಣ್ಣ ಸಣ್ಣ ಮೂರು ತುರಿತು.
ಹೇಳೆ ನಿಂತ ಏನೇನು ಹಾಕಿದ್ಯ ಅಂತ.
ಅಲ್ಲಿ ಹೇಳ್ತಿಲ್ವಾ ಅಮ್ಮ?
ನೀನ್ ಹೆಂಗಿರೋದು ಅಡುಗೆ ಭಟ್ರು, ನೀನು ಹೇಳ್ಬೇಕಾಗಿರೋದು.
ನಾನು ಮಾಡ್ತಿದ್ದ, ಅಮ್ಮ ಹೇಳ್ತಾ ಇರೋದು.
ಓ, ಮೆಣಸಿನ್ಕಾಯಿ ಇವಾಗ.
ಆಮೇಲೆ ಮೆಣಸಿನ್ಕಾಯಿ, ಟೇಸ್ಟ್ ಅಂತ ಮೆಣಸಿನ್ಕಾಯಿ ಖಾರ ಹತ್ಕೊಂಡು.
ಖಾರ ಇಲ್ಲ, ಖಾರ ಪುಡಿ ಹಾಕ್ತೀನಿ ಕಣಮ್ಮ.
ನಾನೇನ ಹಂಗನ್ನಲ್ಲ ನೋಡಲ್, ಮಲ್ಗವ್ರಲ್ಲ ಸ್ವಾಮಿ ಅವ್ರು ಅನ್ನೋದು.
ಮಿಕ್ಸಿ ಹತ್ರ ಹೊಡಿತೀವಿ.
ಇದು ಸ್ಪೂನಿಗೆ.
ಫಸ್ಟ್ ಕೈ ತೊಂದಿದ್ದೆ ಮಾಡಕ್ಕಿಂತ ಮುಂಚೆ.
ಸೋಪ್ ಹಾಕಿ ತೊಳ್ದೆ ಎರಡು ಸಲ.
ಮಾತಾಡಿದ್ದೆ.
ಕಾಂಗ್ರೆಸ್ ಕಡಲೆ ಬೀಜ ನಮ್ಮೂರಲ್ಲಿ 30 ರೂಪಾಯಿಗೆ ಇಷ್ಟೇ ಕೊಡೋದು ನಮ್ಮೂರ ಅಂಗಡೀಲಿ.
ಉಯ್, ಕಾಂಗ್ರೆಸ್ ಕಡೆ.
ಯಾರು ಹೇಳು, ಯಾರ ಅಂಗಡಿಗಳು ತಂದಿದ್ದು?
ಯಾರು ಆನಂದ್ ಅಂಗಡಿನ? ಆನಂದ್.
ಬೈಲಪ್ನಂಟಿಗೆ ಬೆಳಿಗ್ಗೆ ಹುಡಿಕೊಂಡು ಹೋಗಿ ಏನೋ ಇಷ್ಟು ಹೊಡಿತೀವಿ 30 ರೂಪಾಯಿಗೆ ಅಂತ.
ಓಹೋ, ಏನು ಇಷ್ಟ ಕೊಟ್ಟಾರ ಹೆಚ್ಚಾಗಿ.
ಹ್ಞೂ, ಹಾಂ, ಅದು ಮಾಡ್ಬೇಕಾದ್ರೆ ಕೈ ಹಾಕ್ತಾರೆ ಹಿಂಗೆ. ಅವಿವೇಕಿತನ ಅದು. ಥೂ, ನೋಡ ಅವ್ರು ಕೂತಿರುವ ಅಲ್ಲಿ ಯಜಮಾನ್ರು ಸೈಲೆಂಟ್ ಆಗಿ. ನೀನು ಹಂಗಿರ್ಬೇಕು, ಸೈಲೆಂಟ್ ಮನುಷ್ಯ ನೋಡ್ಕೊಳ್ಳಿ. ಒಂಚೂರು ಇದ್ದಿಲ್ಲಪ್ಪ ನಿಂಗೆ.
ಏಯ್ ಬಿಡಲೈ, ಮೆಣಸಿನ ಪುಡಿ ಹಾಕಾಕ್ತಿಲ್ಲ ಈ ಖಾರ.
ಖಾರ ಪುಡಿ.
ವಾಹ್,
ಶ್ರೇಷ್ಠ ಅಂತ ಮೆಣಸಿನ ಪುಡಿ,
ಏನಂತ
ಶ್ರೇಷ್ಠ ಅಂತ ಮೆಣಸಿನ ಪುಡಿ ಎಲ್ಲ
ನರ್ಸಮ್ಮಜ್ಜೆ, ಓಯ್
ಎಲ್ಲ ಹಾಕ್ಬಿಟ್ಟು ತಿರುಗಿಸ್ಬಿಡ್ತೀನಿ ಅವೆಲ್ಲ.
ನರ್ಸಮ್ಮಜ್ಜೆ,
ಆಮೇಲೆ ಟೇಸ್ಟ್ ಅಂತ ಉಪ್ಪು,
ಟೇಬಲ್ ಸ್ಪೂನ್ ಉಪ್ಪು ಕಣಮ್ಮ, ಶೇಷ್ ಅಂತಲ್ಲಮ್ಮ.
ಟೇಬಲ್ ಸ್ಪೂನ್ ಅಂತ ಉಪ್ಪು. ಅಷ್ಟು ಉಪ್ಪು ಹಾಕ್ಬಿಟ್ಟು ಉಪ್ಪು ಉಪ್ಪು ಮಾಡಬೇಡ.
ತಲೆ ತಲೆ ಮೇಲೆ ಮಿದ್ದು ಬಿಡ್ತೀನಿ ಉಪ್ಪು ಹಾಕಿದ್ರೆ.
ಅಷ್ಟೇ.
ಕೊತ್ತಂಬರಿ ಹಾಕ್ಲಾ ಇಲ್ಲ ಮರಿ ಲಾಸ್ಟ್ಗೂ
ಲಾಸ್ಟ್ಗೆ
ಏನಿದು?
ಕೊತ್ತಂಬರಿ ಡಿಸೈನ್ಗೂ
ಡಿಸೈನ್ಗೆ ಅದು.
ಅಯ್ಯೋ ಅಯ್ಯೋ, ಅವಳ ಫ್ಯೂಚರ್ ನೋಡಿ ತಿನ್ನಕ್ಕೆ ಮನ್ಸ್ಬೋದಲ್ಲಪ್ಪ ದೇವ್ರೇ.
ಸಮಸ ಕಲಿಸ್ತೀನಿ ತಳಿ. ರೊಟ್ಟಿ ಕಲಸ್ದಂಗೆ ಕಲಸಿ, ರೊಟ್ಟಿ ಹಾಕೋದು ಕಲೀಲಿಲ್ಲವ ನೀನು.
ನೀ ತಾಯಿ, ಅದಕ್ಕೆ ಹಾಕ್ಬಿಟ್ಟು ಹಿಂಗೆ ಡಬ್ಬ ತಗೊಂಡು ಹಿಂಗೆ ತಿರುಗಿಸ್ಬಿಟ್ರೆ ಹೆಂಗಿರ್ತದೆ ಹೇಳು?
ಯಾಕೆ?
ಒಂದು ರೌಂಡ್ ಇದ್ರ ಥರ ತಗೊಂಡಿದ್ರೆ ಆರ್ತಿ ಆರ್ತಿ ತಗೊಂಡು ದಬ್ರಿಗೆ ಡಿಸೈನ್ ಮಾಡ್ಬೋದಿತ್ತು ಆಕ್ಷನ್ ಹಿಂಗೆ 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 ಹಿಂಗೆ.
ಹ್ಞೂ ದಬ್ರಿ ಹಿಂಗನ್ನು.
ಹೆಂಗಮ್ಮ ತೋರ್ಸಮ್ಮ ಹೆಂಗಂತ. ಹ್ಞೂ, ತೋರ್ಸಮ್ಮ ಹೆಂಗಂತ. ಹ್ಞೂ, ನೋಡ ಹಂಗೆ.
ನೋಡೋಕ್ ತಾಂಬ.
ನಾನು ಹೇಳ್ದೆ ಸ್ಟೀಲಿಂದ ಬೇಸನ್ ತಗೊಳವ, ಇದ್ರಾಗ ಆಗಲ್ಲ.
ಹ್ಞೂ, ತಿರುಗಿಸಿ ಹೋಗಿದ್ರಾಗೆ ಜಲ್ ಪಟ ಪಟ ಅಂತ. ಹ್ಞೂ, ಹಿಂಗೆ ವೆರಿ ಗುಡ್. ನೋಡು, ಫಾಸ್ಟ್ ಫಾಸ್ಟ್ ಮಾಡಿ ನೋಡೋಣ.
ಚಲೋತದೆ.
ಈಗ ನಾನು
ಆಯ್ತು, ತುರ್ಮರಿ ರೆಡಿ ಮಾಡ್ತಾವಳೆ. ಇವತ್ತು ತಿಂದೋರ್ ಕತೆ ಹೆಂಗಿರ್ತದೆ ಗೊತ್ತಿಲ್ಲ, ತಿಂದು ನೋಡ್ಬೇಕು. ಇವಾಗ ತಿಂದು ನೋಡ್ತೀನಿ, ತಿನ್ನಿಸ್ತೀನಿ ಇವಾಗ. ಏನೋ ಕಮ್ಮಿ ಆಯ್ತು ಅಂತ ಬರೀ ಕಳೆಪುರಿ ಕಳೆಪುರಿ ಐತೆ.
ಇನ್ನ ಕೆಳಗಡೆ ಐತೆ.
ಇರೋ ಒಂಚೂರು ಟೇಸ್ಟ್ ನೋಡ್ತೀನಿ ನಾನು. ಚೆನ್ನಾಗಿದೆ ಕಳೆಪುರಿ. ಮಿಕ್ಸ್ ನೋಡಿ ತಾಯಿ, ಬಸ್ಸಾರ್ ಥರ ಕರೆ ಚಟ್ನಿಗೆ ಮೆಣಸಿನ್ಕಾಯಿ ಏನು ಅರ್ದ್ಬಿಟ್ಟು ಸಾಂಬಾರ್ ಸಾಂಬಾರ್ ಥರ ಮಾಡಿ ಹಾಕಿದ್ರೆ, ಅದಕ್ಕೆ ಬೆಲ್ಲ ಎಲ್ಲ ಹಾಕಿದ್ರೆ ಹೆಂಗಿರೋದು ಗೊತ್ತಾ? ಐಡಿಯಾನೇ ಇಲ್ಲ ನಿಂಗೆ.
ನಾನು ಹೇಳ್ದೆ ಅಮ್ಮ ಬೇಡ ಅಂತು. ಶುಂಠಿ.
ಶುಂಠಿ ಅಲ್ಲ, ಬೆಲ್ಲನೆಲ್ಲ ಕಾಯಿಸ್ಬಿಡ್ತಾರೆ, ನೀರು ನೀರು ಮಾಡ್ಬಿಟ್ಟು ಸಿಹಿನು ಖಾರ ಖಾರ ಮಾಡ್ಬಿಟ್ಟಿದ್ರೆ ನಮ್ಮ ಜೂನಿಯರ್ ಕಾಲೇಜ್ ಫೀಲ್ಡ್ ಮಾಡೋಲ್ಲ. ಗೈಸ್, ನೆಲಮಂಗಲದಲ್ಲಿ ಯಾರು ಬಿಡ ನೋಡ್ತಾ ಇದ್ದೀರಾ? ಜೂನಿಯರ್ ಕಾಲೇಜ್ ಹತ್ರ ಒಬ್ರು ಅಂಕಲ್ ಮಾಡಾರಲ್ಲ ಚುರುಮುರಿ, ಅಲ್ಲಿ ಯಾರು ತಿಂದಿರ ಕಮೆಂಟ್ ಮಾಡ್ರಿ.
ಗೇಟ್ ಹತ್ರ.
ನೆಕ್ಸ್ಟ್ ಲೆವೆಲ್ 10 ರೂಪಾಯಿಗೆ ಅದೇ ಊಟ ನಮ್ಗೆ. ಅವಾಗ ಕಾಲೇಜ್ ಮುಗಿಸ್ಕೊಂಡ್ ಬಂದ್ರೆ 10 ರೂಪಾಯಿ ಕೊಟ್ಬಿಟ್ಟು ತಿನ್ಬಿಟ್ರೆ ಊಟನೂ ಬೇಡ ಏನೂ ಬೇಡ.
ಕಾಸು ಬೇಕನ್ ಮರಿ
ತಿರ್ಸಬಾ. ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಎಷ್ಟಾಗಂದೋಳಮ್ಮ?
ಶ್ರೇಷ್ಠ ಅಂತ
ಅಯ್ಯೋ,
ರುಚಿ ತಕ್ಕವಷ್ಟು ಕೊತ್ತಂಬರಿ.
ರುಚಿ ತಕ್ಕಷ್ಟಲ್ಲ, ಮೇಗಡೆ ಗಮ್ಮನಿಗೆ.
ಡಿಸೈನ್ಗೆ.
ಓ ಮೆತ್ತಾತವು
ಆಮೇಲೆ ಹಸ್ರಿಗೆ ಚಟ್ನಿಯನ್ನ ಅರ್ದ್ಬಿಟ್ಟು ಚೆನ್ನಾಗಿ ಹಾಕ್ಬಿಟ್ಟಿದ್ರೆ ಹೆಂಗಿರೋದು ಗೊತ್ತಾ?
ಏನ ಕೊತ್ತಂಬರಿ, ಮೆಣಸಿನ ಪುಡಿ ಎಲ್ಲ, ಮೆಣಸಿನ್ಕಾಯಿ ಎಲ್ಲ.
ಹಾಂ,
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ.
ಎಲ್ಲ ಹಾಕ್ಬಿಟ್ಟು ಖಾರ ಖಾರ ಥರ ಖಾರ ಥರ ಮಾಡಿದ್ರೆ ಹೆಂಗಿರೋದು?
ಏ ಬೇಕನ ಇದು? ಏ ಬೇಕನ?
ನೀನು ಮಾಡೋಣ ಹೆಂಗೆ ಮಾಡ್ಬೇಕೇನ ಅದೆಲ್ಲ?
ಅಮ್ಮನೇ ಬೇಡ ಅಂತ ಹಾಕ್ಬಿಟ್ಟು.
ಅವ ಅಮ್ಮನ ಮಾತು ಕೇಳುವಾಗ ನೀನು ಅಮ್ಮಂಗೆ ಹೆಂಗೆ ಗೊತ್ತು ಅಲ್ಲಿ ಎಲ್ಲ?
ಅಮ್ಮ, ಇನ್ನೊಂಚೂರು ಖಾರ ಪುಡಿ ತಗೊಳಮ್ಮ, ಖಾರ ಖಾರ.
ಏ ಸಾಕ್ಬಿಡದೈ ಖಾರ.
ಐತೆ ಅಮ್ಮ, ನಮ್ಮ ಖಾರ ಇಲ್ಲಮ್ಮ.
ಮೋ ತಾವನಮ್ಮ, ಖಾರ ಇಲ್ಲ ಮೋ, ಜಾಸ್ತಿ ಇಲ್ಲ, ಬರಮ್ಮ.
ಏ ಅವ್ವ ತಿನ್ನಲ್ಲ. ಏ ಖಾರ ಪಾರ ತಿನ್ನಲ್ಲ ಬಿಡು.
ನರ್ಸಮಜ್ಜಿಗೆ ಎತ್ ಮಾಡ್ಬಿಡ್ಬೇಕಾರೆ. ಹಾಂ, ಇತ್ತ ಮಗು ಕಮ್ಮ.
Paper.
Paper paper paper.
ತಮ್ಮ.
ಪಟ್ನಾ ಪಟ್ನಾ ಕಟ್ಟಕ್ಕೆ.
ನೀನೇ ತಮ್ಮ ಕೊಡು.
ಓಚೆ ಹೋಗಲ್ಲ ಹೇಳಿ ಕೊಡ್ಲ ಬತಾಸು.
ಏನ ತರಕಲ್ಲ ಹೋಗು ನೀನು.
ಯಾಕಾಗಲ್ಲ?
ಅವು ಇದಾಗಿರವಲ್ಲ, ತರಬಾರ್ದ.
ಏನಾಗಿದೆ ಗೊತ್ತಾಗ ನೋಡ್ಕೊಂಡ್ ಬರ್ತೀನಿ ಪೇಪರ್ನ.
ಹ್ಞೂ.
ಗೈಸ್ ನೋಡ್ರಿ, ನಮ್ಮ ಅಮ್ಮ ಯಾವ್ಯಾವ ಪೇಪರ್ ನೀವೆಲ್ಲ ಓದವೆಲ್ಲ ಮಡಗಿರ್ತೀರ, ಹೋಗ್ರಿ ಆಮೇಲೆ ಹಾಕ್ಬಿಟ್ಟು ಚುರುಮುರಿ ತಿನ್ಬಿಡ್ತೀರ ಅನ್ಕಂಡು ಅದಕ್ಕೇನೆ ಏನಂತ ಅಮ್ಮ ಅಂತ ಎಲ್ಲಪ್ಪ ಪೇಪರು.
ಹಾಕ್ಬೇಕಂತ.
ಅಮ್ಮ ಪೇಪರ್ ಏನು ಬೇಡ, ಅದ್ರಾಗೆಲ್ಲ ಇಂಕಿರ್ತದೆ. ಪ್ಲೇಟ್ ಹಾಕೊಡಿತ ಎಲ್ಲಾರ್ಗು, ಪ್ಲೇಟು ಚಮಚ. ಫೈನಲ್ ನೋಡ್ಕೊಂಬಿಟ್ರೆ ಚುರುಮುರಿ ಹೆಂಗ್ ಮಾಡೋಣ ನನ್ನ ತಂಗಿ, ಸಖತ್ತಾಗದೆ ನೋಡಕ್ಕೇನೋ, ತಿನ್ನಕ್ಕೂ ಚೆನ್ನಾಗಿದೆ. ಯಾರಿಗಿದು ಗಂಡ ಹೆಂಡ್ರಗ?
ಓ ನನಗೆ.
ಕೂತ್ಕೊಳ್ರಿ ಮನೆ ಟೇಸ್ಟ್ ರಿವ್ಯೂ.
ಹ್ಞೂ, ನಾ ಕೂತ್ಕೊಳ್ಳ ಬಿಡು.
ಕೂತ್ಕೊಬೇಕು ಅಲ್ಲಿ. ಅಮ್ಮ ಗುದ್ದು ಬಿಡ್ತೀನಿ, ಕೂತ್ಕೊ, ನನ್ನ ಮಾತು ಕೇಳು.
ಕೂತ್ಕೊಳ್ಳಲ್ಲ ಮರಿಲೇ.
ಕೂತ್ಕೊಳ್ಳ ಆಮೇಲೆ ಪಕ್ಕದಾಗ
ಮರಿ, ನೀ ಸುಮ್ಮನೆ ಕೊಡಲ್ಲ.
ಅಮ್ಮ ನಿನ್ ಮೋತೆ ಹೋಗಿ ನೀನ್ ಕೊಡೋದಿಲ್ಲ, ಇಲ್ಲಾಂದ್ರೆ ನೀನ್ ಕೊಡೋದೇ ಇಲ್ಲ.
ನಾನು ಹೋಗಲ್ಲ, ಇಲ್ಲೇ ಕೂತ್ಕೊತೀನಿ. ಬೇಡ.
ಯಜಮಾನ್ರ ಪಕ್ಕ ಕೂತ್ಕೋ ಕೂತ್ಕೋ.
ಕೂತ್ಕೊಳ್ಳಲ್ಲ, ಕೂತ್ಕೊಳ್ಳಲ್ಲ, ಬೇಡ.
ಅಪ್ಪ ಕರೆಯಪ್ಪ ಹೇಳ್ತೀನಿ.
ಆಯ್ತಾ?
ಏಯ್ ಕಾಣಿಲ್ಲ. ಏಯ್ ಏಯ್ ಏನಮ್ಮ ನೀನ್ ಬೋ ಅಮ್ಮ ಹೇಳಮ್ಮ.
ಏನು?
ಅದು ಬಾಯಿ ನಸ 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 ಬಾಯಿ.
ಅಲ್ಲಿ ಇತ್ಕೊಂಡ್ ಕೂತ್ಕೊ, ಚೆನ್ನಾಗಿರುತ್ತೆ. ಕೂತ್ಕೊಂಡು ಹೇಳ್ತೀನಿ, ರಿವ್ಯೂ ಕೊಡ್ಬೇಕು. ಕೂತ್ಕೊ ಅಲ್ಲಿ. ಅಮ್ಮ ಪ್ಲೀಸ್ ಎದ್ದೇಳಮ್ಮ, ನನ್ನ ಮಾತು ಕೇಳಮ್ಮ. ಅಮ್ಮ ಎದ್ದೇಳಮ್ಮ.
ಅವ್ವ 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 ಬರ್ತದಿರಲೆ.
ಅಮ್ಮ ಅಮ್ಮ ಎದ್ದೇಳಮ್ಮ, ಅದಕ್ಕೆ ಮ್ಯಾಕೆ ಹೇಳ್ತೀನಿ ನೀನು.
ಹ್ಞೂ. ನಾನು ಇಲ್ಲೇ ಕೂತ್ಕೊತೀನಿ, ನೀನು ನಾನು ಕೂತ್ಕೊತೀನಿ.
ನನ್ನ ಮಾತು ಕೇಳು ಉಸಿರು. ಎದ್ದೇಳು, ಯಾಕೆ ಹಿಂಗ್ ಆಡ್ತಿದ್ದಿ? ಎದ್ದೇಳು ಸ್ವಲ್ಪ.
ಈಗಲೇ ಖಾರ.
ಇನ್ನೇನು?
ಕೂತ್ಕೋ ಬಾ ಇಲ್ಲಿ, ಕೂತ್ಕೋ ಬರಮ್ಮ.
ಎಷ್ಟೊಂದಿನ ಆಗಿತ್ತು. ನಾಳೆಗೆ ಮ್ಯಾಗಿ ಹೋಗೋಣ. ನೀನು ಇರೋದಿಲ್ಲ ಅಲ್ವಾ ನಾಳೆಗೆ?
ಇಲ್ಲಿ ಕೂತ್ಕೋ.
ಇನ್ನೇನು ಮಾಡ್ಕೊತಿದ್ದೆ?
ನಾಳೆ ಕೋಳಿ ತರಲ್ವಾ ಈಗ? ಇನ್ನು ಮಕ್ಕ ಕೂತ್ಕೋ, ಮಕ್ಕ ಕೂತ್ಕೋ, ಪಕ್ಕ ಕೂತ್ಕೊಳ್ಳಮ್ಮ.
ಏಯ್ ಬರೀ ಬರಲ್ಲ.
ಅಮ್ಮ ಏನ್ ಆಗಲ್ಲ, ಕೂತ್ಕೊಳ್ಳಮ್ಮ. ನೀ ಯಾಕೆ ಮೈ ಪಡಿ ಹಾಕ್ಕೊಂತ ಯಾವ್ದಾರ ಮಾಡಿಲ್ವಾ?
ಹ್ಞೂ.
ಹೆಸ್ರು ಕಾಳು ಮೊಳಕೆ ಫಸ್ಟ್.
ಇರೋ, ಇವಾಗ ಇಬ್ರು ತಿಂದು ಟೇಸ್ಟ್ ಮಾಡಿ ಹೇಳ್ಬೇಕು, ಸರಿನಾ?
ಹ್ಞೂ, ಚೆನ್ನಾಗಿ.
ತಿನ್ನಮ್ಮ.
ಹ್ಞೂ.
ಹೇಳಿ, ರಿವ್ಯೂ ಕೊಡು, ಹೆಂಗದೆ, ಚೆನ್ನಾಗದ? ಇನ್ನ ಟೇಸ್ಟ್ ಮಾಡು, ಫೀಲ್ ಮಾಡು.
ಹ್ಞೂ, ಚೆನ್ನಾಗಿ.
ಸೂಪರ್.
ಹೆಂಗದ್ರಿ ವಸಂತಮ್ಮ ಅವರೇ, ನಿಮ್ಮ ಮಗಳು ಮಾಡಿರೋದು ಚುರುಮುರಿ?
ಅದು ಯಾವತ್ತೂ ಚೆನ್ನಾಗೇ ಮಾಡೋದು.
ಹೌದಾ? ಅಪ್ಪ ಹೇಳಪ್ಪ ರಿವ್ಯೂ.
ಸೂಪರ್ ಅಲ್ಲ.
ಒಂದ್ ಚುರುಮುರಿ ಹಂಗೆ ಯಾಕೆ ಕೊಡ್ತಿ?
ಹ್ಞೂ.
ಹೌದು.
ಒಲೆ ಯಾಕೆ ಕೊಡ್ತಿ? ಇವಾಗ ಅವಳು ಬಣಿ ಮಾಡೋಳಿಗೆ.
ಓಯ್, ಕಾಸು ಕೊಡ್ರಿ ಎಲ್ಲ ಹಂಗಿದ್ರೆ ಬಿಟ್ರಾ?
ಏನು ಕೊಡಿ.
ಐದು ಲಾಸ್ಟ್ ಕಿತ್ಕೊಳ್ಳಿ, ಬಿಡ್ಬೇಡ, ಯಾವ್ದೇ ಕಾರಣಕ್ಕೂ ಬಿಡ್ಬೇಡ.
ಕಾಸು ಕಾಸು ಕೊಡು, ಒಂದು 20 ರೂಪಾಯಿ.
ಇದು ಬದಾಸ್ ಕೊಡಿ ಹೇಳ್ತೀನಿ ಅಮ್ಮಂಗೆ. ಗೈಸ್, ನಮ್ಮ ನರ್ಸಮ್ಮಜ್ಜಿಗೆ ಅಲ್ಲಿ ಬಂದ್ರೆ ಹೂವು ಕಟ್ಕೊಂಡ್ ಬರ್ತದೆ. ದೇವ್ರ ಪೂಜೆ ಮಾಡ್ತಾರೆ ಶನಿವಾರ. ತಗೊಳ್ರಿ ನರ್ಸಮ್ಮಜ್ಜಿ, ಟೇಸ್ಟ್ ಹೇಳ್ರಿ ಚುರುಮುರಿ.
ಹ್ಞೂ. ಏನು ಟೇಸ್ಟ್ ಹೇಳ್ಬೇಕು?
ತಿಂದೆ ಹೆಂಗದೆ ಅಂತ ಹೇಳ್ಬೇಕು ನೀನು.
ಹಾಂ.
ತಿಂದೆ ಹೆಂಗದೆ ಅಂತ ಹೇಳ್ಬೇಕು.
ಹ್ಞೂ.
ತಿನ್ನಲ್ವಾ?
ಹ್ಞೂ.
ಟ್ರೈನಾಗ ತಿಂತೀರ ನೀನು? ಟ್ರೈನಾಗೆ ತುಮಕೂರ್ಗೆ ಹೋಗ್ಬೇಕಾರೆ ನಿಮ್ಮ ತಪ್ಪನ ಮನೆಗೆ ಹೆಂಗಿರ್ತದ?
ಹ್ಞೂ.
ಚೆನ್ನಾಗದ? ಹೆಂಗೆ ಏನಿರ್ಬೇಕಾಯ್ತು ಹೇಳಿ ಇದಕ್ಕೆ?
ನಾನೇನು ತಗೊಂಡು ತಿಂತಿರ್ಲ ಅಪ್ಪನ ಮನೆಗೆ ಹೋಗ್ಬೇಕು.
ಹೆಂಗದ ಹೇಳಿದ? ಏನು ಕಮ್ಮಿ ಆಗದೆ?
ನೀ ಎಲ್ಲ ಚೆನ್ನಾಗೈತೆ.
ವೆರಿ ಗುಡ್, ನೀನು ಇಷ್ಟ ಮೇಲೆ ಚೆನ್ನಾಗಿರ್ತದೆ. ಗೈಸ್, ಚುರುಮುರಿ ಮಾಡಿದ್ವಿ ಇವತ್ತು, ಇದೇ ಒಳಗಾಗೋಯ್ತು. ಒಂದು ಒಳ್ಳೆ ಒಳಗೋ ಹೆಂಗಿದೆ ನೋಡ್ಕೊಳ್ರಿ. ಐ ದತ್ತುಪುತ್ರ ಪುಕ್ಸಟೆ, ನಿಮ್ಮ ಅಕ್ಕನ್ ಬಿಟ್ಕೊಂಡದ ಫುಟ್ಬಾಲ್ ಫಸ್ಟ್ಲಿ ಆಮೇಲೆ ತಿನ್ನಿ ಒಂದು ಬಾಕಾಸುರ ಬುಕ್ತಾ ಬುಕ್ತಾ ಬಂದು ನನಗೆ.
ಮಾಡಿ ಕೊಡವು.
ಗಾಯ್ಸ್, ಈ ವ್ಲಾಗ್ ಹೆಂಗಿತ್ತು ಕಮೆಂಟ್ ಮಾಡಿ. ನನ್ನ ತಂಗಿ ಮಾಡಿ ಚುರ್ಮುರಿ.
ನೀನು ಎತ್ತಿ ಎಷ್ಟು ಬೇಕು ಸಾಕು.
ಅಮ್ಮ, ಹೆಂಗಿತ್ತು ಚುರ್ಮುರಿ?
ಚೆನ್ನಾಗಿದೆ.
ಚೆನ್ನಾಗದ ಗೈಸ್? ನೆಕ್ಸ್ಟ್ ಲೆವೆಲ್ ಹೋಗೋದು. ನೀವು ಮನೆ ಮಾಡ್ಕೊಂಡು ಒಂದ್ಸಲಿ ಟ್ರೈ ಮಾಡ್ರಿ. ಹೆಂಗದಪ್ಪ?
ಸೂಪರ್.
ಹಂಗೆ ಬರಪ್ಪ. Thank you so much. Degree ಮುಗಿಸ್ಮೇಲೆ ಚುರ್ಮುರಿ ಅಂಗಡಿ ಕೊಡ್ತೀನಿ. ಡಿಗ್ರಿ ಮುಗಿಸಿ ಚುರ್ಮುರಿ ಅಂಗಡಿ ಕೊಡ್ತೀನಿ, ಒಳ್ಳೆ ದುಡ್ಡು ಆಗ್ತದೆ. ಚುರ್ಮುರಿ ಮಾಡ್ಬಿಡು, ಚೆನ್ನಾಗಿತ್ತು. ಹೆಂಗಿದಮ್ಮ? ಖಾರ ಆಯ್ತಾ ನಿಂಗೆ? ಅಲ್ಲೇ ನೀರು ಹೋಗ್ತದೆ ಬಾಯಲ್ಲಿ. ಅವ್ರು ನೋಡು, ಸೈಲೆಂಟ್ ಮೂಲೆ. ಅಲ್ಲೇ ಎರಡನೇ ರೌಂಡ್ ಬ್ಯಾಟಿಂಗು.
ಮೂರನೇದು.
ಮೂರನೇ ರೌಂಡು.